ನಮ್ಮ ಹೆಸರು ಮಲ್ಲಿಕಾರ್ಜುನ್ ಎಚ್ ಟಿ ಅಂತೇಳಿ, ಇಲ್ಲಿ ಎಚ್ ಡಿ ಪುರ ರೈತ ಸಂಘದ ಅಧ್ಯಕ್ಷರು ನಾವು.
ನಮಸ್ಕಾರ, ನನ್ನ ಹೆಸರು ರಾಮದಾಸ್ ಅಂತೇಳಿ, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಎಚ್ ಡಿ ಪುರ.
ರೈತರು ತುಂಬಾ ನಮ್ಗೆ ಕಾಮೆಂಟ್ ಅಲ್ಲೂ ಕೂಡ ತಿಳಿಸಿದ್ರು, ಈ ಅಡಿಕೆ ತೋಟದಲ್ಲಿ ಗರಿಗಳ ಪುಡಿ ಆಗ್ತಾವ ಅನ್ನೋದೊಂದು ನಮ್ಗೆ ಯಕ್ಷ ಪ್ರಶ್ನೆ ಆಗಿತ್ತು. ಅದನ್ನು ಕೂಡ ಇವತ್ತು ವರ್ಕೆದೇವಪುರದಲ್ಲಿ ರೈತರು ಪ್ರೂವ್ ಮಾಡಿ ಕೂಡ stubble mower ಮೂಲಕ ತಿಳಿಸಿದ್ದಾರೆ. ಅದನ್ನ ನೀವು ಈ ವಿಡಿಯೋದಲ್ಲಿ ಕೂಡ ವೀಕ್ಷಿಸಬಹುದು ಅಂತೇಳಿ ಹೇಳ್ತಾ,
ನಮಸ್ಕಾರ, ನನ್ನ ಹೆಸರು ಮನು ಅಂತ, ನಮ್ದು ಎಚ್ ಡಿ ಪುರ ಗ್ರಾಮ. ಇದರಿಂದ ಏನಾಗುತ್ತೆ ಅಂದ್ರೆ, ಈಗ ನಾವು ಔಷಧಿ ಅದನ್ನ ಇದನ್ನ ಎಲ್ಲ ಹೊಡೆದಾಗ ನೆಲ ಹಾಳಾಗುತ್ತೆ. ಅದ್ರ ಬದಲು ಇದನ್ನ ಉಪಯೋಗಿಸಿದಾಗ ಏನಾಗುತ್ತೆ, ಹಸಿರೆಲೆ ಗೊಬ್ಬರ ನೆಲ ಕೊಟ್ಟಂಗಾಗುತ್ತೆ. ಈ ಸಾವಯವ ಕೃಷಿ ಮಾಡೋಂಥವ್ರು, ಮತ್ತೆ ಈ ನೈಸರ್ಗಿಕ ಕೃಷಿ ಮಾಡೋಂಥವ್ರು ಜೀವಾಮೃತ, ಗೋಕೃಪಾಮೃತ ಇಂಥದನ್ನ ನೆಲಕ್ಕೆ ಹಾಕಿದಾಗ ನೆಲದಲ್ಲಿ ಎರೆಹುಳುಗಳು ಉತ್ಪತ್ತಿ ಆಗಿರ್ತವೆ. ನಾವು ಔಷಧಿಯನ್ನು ನೋಡಿದಾಗ ಅಥವಾ ನೆಲವನ್ನ ಕಲ್ಟಿವೇಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಅವಕ್ಕೆ ತೊಂದರೆ ಆಗಿ ಅವು ಆ ಕಡೆ ಈ ಕಡೆ ಹೋಗೋದು ಅಥವಾ ನಾಶ ಆಗಂತ ಒಂದು ಪರಿಸ್ಥಿತಿ ಇರುತ್ತೆ.
ನಮಸ್ತೆ ರೈತ ಬಾಂಧವರೇ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರ್ತಿದೀವಿ. ಇವತ್ತು ನಾವು ಬಂದಿದ್ದೀವಿ ಶ್ರೀ ಕ್ಷೇತ್ರ ನರಸಿಂಹಸ್ವಾಮಿಯ ಪುಣ್ಯಕ್ಷೇತ್ರವಾದಂತ ವರ್ಕೆರೆ ದೇವರಪುರ ಗ್ರಾಮಕ್ಕೆ ಇವತ್ತು ಬಂದಿದೀವಿ. ಇದು ಚಿತ್ರದುರ್ಗ ಜಿಲ್ಲೆಯ ತಾಳ್ಯ ಹೋಬಳಿಯಲ್ಲಿ ಬರುತ್ತೆ. ಇವತ್ತು ನಾವು ನಮ್ಮಲ್ಲಿ stubble mower ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಫುಲ್ ಹೆಸರು ರಾಮದಾಸ್ ಅವರು.
ರಾಮದಾಸ್.
ಅವ್ರ ಜೊತೆಗೆ ಅವರ ಸಹಪಾಠಿಗಳು ಎಲ್ಲರೂ ಕೂಡ ಭಾಗವಹಿಸಿ ಇವತ್ತು ನಮ್ಮ stubble mower ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಂಡಿದ್ದಾರೆ ಮತ್ತು ಅವರು ಸ್ವತಃ ಸಮೇತ ಹೊಡೆದ್ಬಿಟ್ಟು ಎಲ್ಲ ಡೆಮೋ ನೋಡಿದ್ದಾರೆ. ಇವತ್ತು ಅವ್ರ ಹತ್ರ ಅವರ ಅಭಿಪ್ರಾಯ ಯಾವ ರೀತಿ ಇದೆ ಅನ್ನೋದನ್ನ ಒಂದು ಸವಿಸ್ತಾರವಾಗಿ ತಿಳ್ಕೊಳ್ಳೋಣ ಬನ್ನಿ.
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಎಚ್ ಟಿ ಅಂತೇಳಿ, ಇಲ್ಲಿ ಎಚ್ ಡಿ ಪುರ ರೈತ ಸಂಘದ ಅಧ್ಯಕ್ಷರು ನಾವು. ಏನು ರೈತ ಮಿತ್ರದವರು ಬಂದಿದ್ದಾರೆ, ಅವರಿಗೆ ನಾವು ಧನ್ಯವಾದವನ್ನು ಹೇಳ್ತಾ ಇದೀವಿ. ಈಗ ಚಿಕ್ಕ ವೆಹಿಕಲ್ ಏನು ಕೆಲಸ ಮಾಡುತ್ತೆ, ತುಂಬಾ ಚೆನ್ನಾಗಿದೆ. ಮತ್ತೆ ಸಾವಯವ ಕೃಷಿ ಮಾಡಲಿಕ್ಕೆ ಇದು ಎಲ್ಲ ಆದ್ಯತೆ ಇದೆ, ಚೆನ್ನಾಗಿದೆ. ಎಲ್ಲ ರೈತರು ಭಾಗವಹಿಸ್ಬೋದು, ತಗೋಬಹುದು ಅಂತ. ಈ ರೇಟನ್ನು ಏನ್ ಸಬ್ಸಿಡಿ ರೇಟಲ್ಲಿ ಏನ್ ಹೇಳಿದಾರೆ, ಇದು ರೇಟಲ್ಲಿ ಬಹಳ ಚೆನ್ನಾಗಿದೆ. ಕೆಲಸನೂ ಏನು ವೀಲ್ ಕಟ್ರೆ ನಾವೇನ್ ತಗೊಂಡಿದ್ವಿ ಹಿಂದೆ, ನಾವು ಅದನ್ನ ಮನೆಗೆ ಹಂಗೆ ಇಟ್ಟಿದೀವಿ, ಅದನ್ನ ಹೊಡೆಯಕ್ ಆಗ್ತಾ ಇಲ್ಲ. ಅಂದ್ರೆ ಬ್ರಷ್ ಕಟ್ರ್ ತಗೊಂಡಿದೀವಿ, ನಾವು ಹೊಡೆಯಕ್ ಆಗ್ತಿಲ್ಲ. ಕಾರಣ ನಾವು ರೈತರು ಅದನ್ನ ಸ್ವಲ್ಪ ಹೆವಿ ಆಗುತ್ತೆ ಮೇಲೆ ಬೆನ್ ಮೇಲೆ ಹಾಕೊಂಡು ಹೊಡೆಯೋದು. ಇದು ಚಿಕ್ಕದಾಗಿದ್ರು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಈಗ ಏನು ನಾವು ಔಷಧಿ ಗೊಬ್ಬರ ಬಿಟ್ಟು ಇಂಥವೆಲ್ಲ ಯೂಸ್ ಮಾಡೋದ್ರಿಂದ ಸಾವಯವ ಕೃಷಿಗೆ ಇಳಿದು ನಾವು ಭೂಮಿಯನ್ನ ಫಲವತ್ತತೆ ಹೆಚ್ಚಿಸ್ಬೋದು. ನಾವು ತೋಟ ಎಲ್ಲ ಜಮೀನನ್ನ ನಾವು ಉಳುಮೆ ಮಾಡಿ ಮಾಡೋದ್ಕಿಂತಲೂ ಇದು ಎರೆಹುಳ ಉತ್ಪತ್ತಿ ಆಗುತ್ತೆ. ಒಳ್ಳೆ ವಿಚಾರ, ಚೆನ್ನಾಗಿದೆ. ರೈತ ಮಿತ್ರದವರಿಗೆ ನಾವು ವಂದನೆಯನ್ನು ಹೇಳ್ತಾ ಇದೀವಿ.
ಒಬ್ರು ರೈತರು ತುಂಬಾ ನಮ್ಗೆ ಕಾಮೆಂಟ್ ಅಲ್ಲೂ ಕೂಡ ತಿಳಿಸಿದ್ರು, ಈ ಅಡಿಕೆ ತೋಟದಲ್ಲಿ ಗರಿಗಳ ಪುಡಿ ಆಗ್ತಾವ ಅನ್ನೋದೊಂದು ನಮ್ಗೆ ಯಕ್ಷ ಪ್ರಶ್ನೆ ಆಗಿತ್ತು. ಅದನ್ನು ಕೂಡ ಇವತ್ತು ವರ್ಕೆದೇವಪುರದಲ್ಲಿ ರೈತರು ಪ್ರೂವ್ ಮಾಡಿ ಕೂಡ stubble mower ಮೂಲಕ ತಿಳಿಸಿದ್ದಾರೆ. ಅದನ್ನ ನೀವು ಈ ವಿಡಿಯೋದಲ್ಲಿ ಕೂಡ ವೀಕ್ಷಿಸಬಹುದು ಅಂತೇಳಿ ಹೇಳ್ತಾ, ಈ
ನಮಸ್ಕಾರ, ನನ್ನ ಹೆಸರು ಮನು ಅಂತ, ನಮ್ದು ಎಚ್ ಡಿ ಪುರ ಗ್ರಾಮ. ರೈತ ಮಿತ್ರದವರು ಇವತ್ತು ಒಂದು stubble mower ಅನ್ನ ಒಂದು ಪರಿಚಯ ಮಾಡಿದ್ದಾರೆ. ಇದ್ರ ಉಪಯೋಗ ಏನು ಅಂದ್ರೆ, ನೆಲದಲ್ಲಿ ಬೆಳೆದಿರ್ತಕ್ಕಂಥ ಕಳೆನ ಕೊಚ್ಚಿ ನೆಲನ ಅಗಿದೇ ಇರೋ ಹಾಗೆ ಮಾಡಿ ನೆಲಕ್ಕೇನೆ ಅದನ್ನ ಹಸಿರೆಲೆ ಗೊಬ್ಬರವನ್ನಾಗಿ ಪರಿವರ್ತಿಸೋ ಒಂದು ಸಾಧನ ಇದಾಗಿದೆ. ಇದರಿಂದ ಏನಾಗುತ್ತೆ ಅಂದ್ರೆ, ಈಗ ನಾವು ಔಷಧಿ ಅದನ್ನ ಇದನ್ನ ಎಲ್ಲ ಹೊಡೆದಾಗ ನೆಲ ಹಾಳಾಗುತ್ತೆ. ಅದ್ರ ಬದಲು ಇದನ್ನು ಉಪಯೋಗಿಸಿದಾಗ ಏನಾಗುತ್ತೆ, ಹಸಿರೆಲೆ ಗೊಬ್ಬರ ನೆಲಕ್ಕೆ ಕೊಟ್ಟಂಗಾಗುತ್ತೆ. ಈ ಸಾವಯವ ಕೃಷಿ ಮಾಡೋಂಥವ್ರು ಮತ್ತೆ ಈ ನೈಸರ್ಗಿಕ ಕೃಷಿ ಮಾಡೋಂಥವ್ರು ಜೀವಾಮೃತ, ಗೋಕೃಪಾಮೃತ ಇಂಥದನ್ನ ನೆಲಕ್ಕೆ ಹಾಕಿದಾಗ ನೆಲದಲ್ಲಿ ಎರೆಹುಳುಗಳು ಉತ್ಪತ್ತಿ ಆಗಿರ್ತವೆ. ನಾವು ಔಷಧಿಯನ್ನು ನೋಡಿದಾಗ ಅಥವಾ ನೆಲವನ್ನ ಕಲ್ಟಿವೇಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಅವಕ್ಕೆ ತೊಂದರೆ ಆಗಿ ಅವು ಆ ಕಡೆ ಈ ಕಡೆ ಹೋಗೋದು ಅಥವಾ ನಾಶ ಆಗಂತ ಒಂದು ಪರಿಸ್ಥಿತಿ ಇರುತ್ತೆ. ಇದನ್ನ ಮಾಡಿದಾಗ ಏನಾಗುತ್ತೆ, ಹಸಿರೆಲೆ ಗೊಬ್ಬರ ನೆಲಕ್ಕೆ ಬೀಳುತ್ತೆ. ಮತ್ತೆ ನೆಲದಲ್ಲೇನೆ ಒಂದು ಗೊಬ್ಬರ ತಯಾರಾಗುವಂತ ಒಂದು ಫ್ಯಾಕ್ಟರಿ ಆದಂಗ ಆಗುತ್ತೆ. ನೆಲ ಮೃದು ಇರುತ್ತೆ. ಅದರಿಂದಾಗಿ ಇದನ್ನು ಉಪಯೋಗಿಸ್ತಕ್ಕಂಥದ್ದು ಉತ್ತಮ ಅಂತ ಹೇಳ್ಬೋದು.
ನಮಸ್ಕಾರ, ನನ್ನ ಹೆಸರು ರಾಮದಾಸ್ ಅಂತೇಳಿ, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು HD ಪುರ. ನಾವು ಈ ಸ್ಟಬ್ಲರ್ ಮಿಷಿನ್ ಅನ್ನು ಈಗ ಹೊಸದಾಗಿ ತಗೊಂಡಿದ್ವಿ. ಬೇರೆ ಕಡೆ ಎಲ್ಲ ಮುಂಚೆ ಎಲ್ಲ ತಗೊಂಡಿದ್ವಿ, ಹೆಗ್ಲಿಗೆ ಹಾಕೊಂಡು ಹೊಡೆಯೋದನ್ನು ತಗೊಂಡಿದ್ವಿ, ಹುಲ್ಲು ಹೊಡೆಯೋದು. ಬಟ್ ಅದ್ರ ಮೈನೋ ಜಾಸ್ತಿ ಆಗ್ಬಿಟ್ಟು ಅದನ್ನ ಮೂಲಿಗೆ ಹಾಕ್ಬಿಟ್ಟಿದ್ವಿ. ಈಗ ಟ್ಯಾಕ್ಟ್ರಿ ಓಡಿಸ್ತಾ ಇದ್ವಿ, ಅವೆಲ್ಲ ನಮಗೆ ಯಾಕೆ ಸೆಟ್ ಆಗ್ತಾ ಇರ್ಲಿಲ್ಲ, ನೆಲ ಎಲ್ಲ ಹಾಳಾಗ್ತಾ ಇದ್ವು. ಗೊಬ್ಬರ ಹಸಿರೆಲ್ಲ ಗೊಬ್ಬರದ್ದೇ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇರೋದ್ರಿಂದ ನಾವು ಜೀವಾಮೃತ ಮಾಡ್ತೀವಿ. ಹಾಗಾಗಿ ಸ್ಟೆಬ್ಲರ್ ಮಿಷಿನ್ ಅನ್ನು ತಗೊಂಡಿದ್ವಿ ನಾವೀಗ. ಇದು ಈಗೆಲ್ಲ ಡೆಮೋ ತೋರಿಸಿದ್ರು ರೈತ ಮಿತ್ರದವರು, ಚಿತ್ರದುರ್ಗದವರು ಬಂದ್ಬಿಟ್ಟು. ಇದೆಲ್ಲ ಪುಡಿ ಆಗೋಯ್ತು ನೋಡ್ರಿ, ಈ ತರ ಗೊಬ್ಬರ ಆಗೋಯ್ತು ನಮ್ಗೆ. ಕುಳೆ ನೋಡ್ರಿ, ಇದೆಲ್ಲ ದಪ್ಪ ದಪ್ಪ ಕಡ್ಡಿ, ಈ ಕಡ್ಡಿಗಳೆಲ್ಲ ಮಚ್ತೊಂಡು ಕಡಿಬೇಕಾಗಿತ್ತು. ಈಗೆಲ್ಲ ಇದ್ರಲ್ಲೆಲ್ಲ ಪುಡಿ ಆಗಿರೋದ್ರಿಂದ ನಮ್ಗೆ ಇದೆಲ್ಲ ಗೊಬ್ಬರ ಆಗ್ತಾ ಇದೆ ನಮ್ಗೆ. ಇದು ನಮ್ಗೆ ತುಂಬಾ ಹೆಲ್ಪ್, ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ, ನೆಲಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಗೆ ಈಗ ಎರೆಹುಳಕ್ಕೆ ನಮ್ಗೆ ಮೇವು ಕೊಡ್ಬೇಕಿತ್ತು ನಾವು, ಅದು ಇದ್ರಲ್ಲಿ ಈಗ ಸಕ್ಸಸ್ ಆಗ್ತಾ ಇದೆ. ಅದರಿಂದ ಇದು ಎಲ್ಲ ರೈತರಿಗೂ ಇದು ಅನುಕೂಲ ಆಗುತ್ತೆ ಅಂತ ಅನ್ಕೊಂತೀವಿ.
ಸರ್, ಇದರಲ್ಲಿ ಗರಿ ಎಲ್ಲ ಕಟ್ ಆಗುತ್ತೆ.
ಗರಿ ಕಟ್ಟಾಗುತ್ತೆ. ಈ ದಪ್ಪ ದಪ್ಪ ನೋಡ್ರಿ, ಇದೆಲ್ಲ ನೋಡ್ರಿ, ದಪ್ಪ ದಪ್ಪ ಇದೆಲ್ಲ ಕಟ್ಟಾಯ್ತು. ಇಲ್ಲೆಲ್ಲ ಅದೇ ರೀತಿ ಇತ್ತು, ಇದೆಲ್ಲ ಕಟ್ಟಾಯ್ತು ನೋಡ್ರಿ. ಇಲ್ಲಿ ನೋಡ್ರಿ, ಈ ತರ ಎಲ್ಲ ಪುಡಿ ಆಗುತ್ತೆ.
ಸರ್, ಒಣಗಿದ ಗೆರೆ ಎಲ್ಲ ಕಟ್ಟಾಗುತ್ತಾ?
ಒಣಗಿದ ಗರಿ ಎಲ್ಲ ಕಟ್ಟಾಗುತ್ತೆ ನೋಡಿ. ದುಷ್ಟ ಎಲ್ಲ ನೋಡ್ರಿ, ಇದೆಲ್ಲ ಕಟ್ಟಾಯ್ತು.
ಎರೆಹುಳು ತಿನ್ನಕ್ಕೆ ಒಳ್ಳೆ ಆಹಾರ,
ಎರೆಹುಳಿಗೆ ಆಹಾರ ಆಯ್ತು, ಮೇವಾಯ್ತು. ಅವಾಗೇನೋ ಆಹಾರ ಕೊಟ್ರೆ ನಾವು ಮೇಲಕ್ಕೆ ಬರ್ತಾವ ಅವು. ಆಗ ಅವಕ್ಕೂ ಅವಾಗ ಎರೆಹುಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಜೈವಿಕ ಗೊಬ್ಬರ ಕೊಟ್ಟಂಗ ಆಯ್ತು ನಾವು.
ಜೀವಾಮೃತನ ಮಾಡಕ್ಕೆ ಒಳ್ಳೆ ಹೆಲ್ಪ್ ಆಗುತ್ತೆ.
ಹೌದು.
ರೈತ ಬಂದವರೇ, ನಾವು ಆಲ್ರೆಡಿ ಈಗ ಕಳೆದ ವಿಡಿಯೋಗಳಲ್ಲಿ, ಕಳೆದ ಎರಡು ವಿಡಿಯೋಗಳಲ್ಲೂ ನಾವು ನಿಮ್ಗೆ ಆಲ್ರೆಡಿ stubble mower ಬಗ್ಗೆ ಸವಿಸ್ತಾರವಾಗಿನೂ ಕೂಡ ತಿಳಿಸ್ಕೊಟ್ಟಿದ್ವಿ. ಇವತ್ತು ಹೊರಕೆರೆ ದೇವಪುರದಲ್ಲಿ ನಡೆದಂತ ಪ್ರಾತ್ಯಕ್ಷಿಕೆ ಯಶಸ್ವಿಗೊಳಿಸಿದ ರೈತರಿಗೆ ನಾವು ಧನ್ಯವಾದಗಳನ್ನು ಹೇಳ್ತಿದೀವಿ. ಮತ್ತೆ ಅವರು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಇದರಲ್ಲಿ ನೀಡಿದ್ದಾರೆ. ಅದ್ರ ಬಗ್ಗೆ ನೀವು ಕೂಲಂಕುಷವಾಗಿ ಯಾವ ರೀತಿ ಈಗ ಕೆಲವೊಬ್ರು ರೈತರು ತುಂಬಾ ನಮ್ಗೆ ಕಾಮೆಂಟ್ ಅಲ್ಲೂ ಕೂಡ ತಿಳಿಸಿದ್ರು, ಈ ಅಡಿಕೆ ತೋಟದಲ್ಲಿ ಗರಿಗಳ ಪುಡಿ ಆಗ್ತಾವ ಅನ್ನೋದೊಂದು ನಮ್ಗೆ ಯಕ್ಷ ಪ್ರಶ್ನೆ ಆಗಿತ್ತು. ಅದನ್ನು ಕೂಡ ಇವತ್ತು ವರ್ಕೆದೇವಪುರದಲ್ಲಿ ರೈತರು ಪ್ರೂವ್ ಮಾಡಿ ಕೂಡ stubble mower ಮೂಲಕ ತಿಳಿಸಿದ್ದಾರೆ. ಅದನ್ನ ನೀವು ಈ ವಿಡಿಯೋದಲ್ಲಿ ಕೂಡ ವೀಕ್ಷಿಸಬಹುದು ಅಂತೇಳಿ ಹೇಳ್ತಾ, ಈ ಎಲ್ಲ ಹೆಚ್ಚಿನ ಮಾಹಿತಿಗಾಗಿ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ವಿವರಗಳನ್ನ ಇದರಲ್ಲಿ ಈ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ತಿಳ್ಕೊಳ್ಳಿ ಅಂತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.